ಜೈಕಾರವನ್ನ ಆಡಿ ನಮಗೆಲ್ಲ ಒಂದ್ಸಲ ಸ್ಪಿರಿಟ್ ಬರ್ತದೆ. ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ ಧನ್ಯವಾದಗಳು. ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಆ ವೇದಿಕೆ ಮೇಲೆ ಪರಮ ಪೂಜ್ಯರಾದಂಥ ಬಾಲಗಂಗಾಧರನಾಥ, ನಾನು ಮಾತಾಡಕ್ ಮುಂಚೆ ಬಾಲಗಂಗಾಧರ ಮಹಾಸ್ವಾಮಿಗಳ ನೆನಪು ಮಾಡ್ಕೊಂತೀನಿ. ಅವರ ನೆನಪು, ಯಾಕೆಂದ್ರೆ ಈ ಸಂಸ್ಕಾರ, ಈ ಕಾರ್ಯಕ್ರಮ ಆಗ್ಬೇಕಾದ್ರೂ ಕೂಡ ನನಗೆ ಅಶ್ವತ್ಥನಾರಾಯಣ ಇರ್ಬೋದು, ಎಲ್ಲರಿಗೂ ಪ್ರೇರಣೆ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳು. ಅದಕ್ಕೆ ಒಂದ್ಸರಿ ಜೋರಾಗಿ ಅವ್ರಿಗೂ ಕೂಡ ನಾವು ಚಪ್ಪಾಳೆ ತಟ್ಟೋಣ. ಅವರು ಕೂಡ ನಮ್ಮ ಮಧ್ಯದಲ್ಲೇ ಇದ್ದಾರೆ. ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ನನ್ನ ನಮಸ್ಕಾರ. ಅದೇ ರೀತಿ ನಮ್ಮ ನಂಜಾವಧೂತ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಹೊಸದಾಗಿ ನಿಶ್ಚಲಾನಂದ ಸ್ವಾಮೀಜಿಗಳು ಕೂಡ ಪೀಠದ ಅಧ್ಯಕ್ಷರಾಗಿದ್ದಾರೆ. ಪ್ರಮುಖವಾಗಿ ಇವತ್ತು ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಅವರ ಎಲ್ಲ ಸಮಯಗಳನ್ನು ಬದಿಗೊಟ್ಟಿ ಕೆಂಪೇಗೌಡರ ಜಯಂತಿಗೆ ಬಂದಿರತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ರಾಜ್ಯಪಾಲರಾದಂಥ thawar chand gehlot ಅವರಿಗೆ ನನ್ನ ನಮಸ್ಕಾರ. ವೇದಿಕೆ ಮೇಲೆ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ, ಅವರೆಲ್ಲರಿಗೂ ನಮ್ಮ ನಮಸ್ಕಾರಗಳನ್ನು ತಿಳಿಸಿ ಹೆಚ್ಚಿಗೆ ನನ್ನ ಸಮಯ ತೆಗೆದುಕೊಳ್ಳಲ್ಲ. ಇವತ್ತು ಇಷ್ಟೊಂದು ಒಳ್ಳೆ ರೀತಿಯಾದಂಥ ಕೆಂಪೇಗೌಡರ ಒಂದು ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೇ ವಿಧಾನಸೌಧದ ಹತ್ರನೂ ಮಾಡ್ತಾ ಇದ್ದಾರೆ, ಕಾರ್ಪೊರೇಷನ್ನಲ್ಲೂ ಕೂಡ. ಅದು ಸರ್ಕಾರದ, ನಾವು ಕೂಡ ಮಾಡಿದ್ದೀವಿ, ಸರ್ಕಾರದ ಕೆಂಪೇಗೌಡರ ಜಯಂತಿ. ಇದು ಜನಗಳು ಮಾಡ್ತಾ ಇರುವಂತ ಕೆಂಪೇಗೌಡರ ಜಯಂತಿ, ಅಷ್ಟೇ ವ್ಯತ್ಯಾಸ. ಅಲ್ಲೆಲ್ಲ ಸರ್ಕಾರದ ಅಧಿಕಾರಿಗಳು ಬರ್ತಾರೆ, ಎಲ್ಲ ಮಾಡಿ ಹೋಗ್ತಾರೆ. ಇದು ಜನನೇ ಸೇರಿ ಮಾಡುವಂಥದ್ದು. ಅದರ ನೇತೃತ್ವವನ್ನು ನಮ್ಮ ಅಶ್ವಥ್ ನಾರಾಯಣ ಅವರು ವಹಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅಭಿನಂದನೆ ಅವರಿಗೆ. ನೋಡಿ, ನಾವು ಇಷ್ಟೊಂದು ಕೆಂಪೇಗೌಡರನ್ನ ನೆನಪು ಮಾಡ್ಕೊಬೇಕಾದ್ರೆ ನಮಗೆ ವಿಧಾನಸೌಧ ಕಟ್ಟಿ 1956ನೇ ಇಸ್ವಿ ಸೆಪ್ಟೆಂಬರ್ ಅಲ್ಲಿ ಕಟ್ಟಿದ್ದು ವಿಧಾನಸೌಧ. ಎಲ್ಲಿ ಕಟ್ಟಿರೋದು? ಬೆಂಗಳೂರಲ್ಲಿ ಕಟ್ಟಿರೋದು. ಬೆಂಗಳೂರು ಯಾರು ಕಟ್ಟಿದ್ರು? ಕೆಂಪೇಗೌಡರು ಕಟ್ಟಿದ್ರು. ಕೆಂಪೇಗೌಡರು ಕಟ್ಟಿದ ಬೆಂಗಳೂರಲ್ಲಿ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದಂತ ವಿಧಾನಸೌಧದ ಮುಂಭಾಗದಲ್ಲಿ ಕೆಂಪೇಗೌಡರ ಸ್ಟ್ಯಾಚು ಇರಲೇ ಇಲ್ಲ. ಎಷ್ಟು ವರ್ಷ? 68 ವರ್ಷಗಳ ಕಾಲ.
ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ನನಗೊಂದು ಬಾರಿ ಹೇಳಿದ್ರು, ಏನಪ್ಪ ನೀವು ದಿನಾ ಎದ್ದು ವಿಧಾನಸೌಧಕ್ಕೆ ಹೋಗ್ತೀರಲ್ಲ, ಒಂದ್ಸರಿ ನಿಮಗೆ ಕೆಂಪೇಗೌಡರ ಜ್ಞಾಪಕ ಬಂದಿಲ್ವಾ ಅಂತ ಕೇಳಿದ್ರು. ಅದಾದ 3 ತಿಂಗಳಿಗೆ ನಾವು ವಿಧಾನಸೌಧದ ಮುಂದೆನೂ ಕೂಡ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ಮಾಡಿದ್ದೀರಿ. ನಾನು ಆ ಸಂದರ್ಭದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿ ಅದರ ಅಧ್ಯಕ್ಷತೆ ನಾನೇ ಇದ್ದೆ. ನಾನು ಇವತ್ತು ವಿಧಾನಸೌಧಕ್ಕೆ ಹೋಗೋರು ನಾನು ನೋಡ್ತೀನಿ, ಅಲ್ಲಿ ಬಂದು ಫೋಟೋಗಳು ತೆಗೆಸ್ಕೊಂಡು ಹೋಗ್ತಾರೆ, ಸಾವಿರಾರು ಜನ ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. ನಮ್ಮ ಅಶ್ವಥ್ ನಾರಾಯಣ ಅವರು ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ದಿನ ಲಕ್ಷಾಂತರ ಜನ ಏರ್ಪೋರ್ಟಲ್ಲಿ ಇಳಿತಾರೆ. ಒಂದ್ಸರಿ ಸ್ಮರಣೆ ಮಾಡ್ಬೇಕಲ್ಲ ನಮ್ಮ ದೇವ್ರನ್ನ. ಬೆಂಗಳೂರು ಕಟ್ಟಂಥವ್ರು ಕಟ್ಟಂಥವ್ರು ಅಂತೀರಿ, ಅವ್ರಿಗೆಲ್ಲ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಬೆಂಗಳೂರಿಗೆ ಯಾರೇ ಹೇಳಿದ್ರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ನಿಲ್ತಾ ಇದ್ದೀರಿ ಅಂತ ತೋರಿಸ್ಕೊಟ್ಟವರು ಕೂಡ ನಮ್ಮ ಅಶ್ವಥ್ ನಾರಾಯಣ ಅವರು. ಏರ್ಪೋರ್ಟಲ್ಲಿ ಕೆಂಪೇಗೌಡ ಸ್ಟ್ಯಾಚುವನ್ನು ಮಾಡಿದ್ದು ನಾವೇ, ವಿಧಾನಸೌಧದ ಮುಂದೆನೂ ಕೆಂಪೇಗೌಡ ಸ್ಟ್ಯಾಚು ಮಾಡಿದ್ದು ನಾವೇ. ಇಬ್ರು ಆಯಿಂದಾನೆ ಪ್ರಾರಂಭ ಆಗೋದು, ಅಶ್ವಥ್ ನಾರಾಯಣ ಅಶೋಕ. ಅಲ್ಲಿ ಅವ್ರು ಮಾಡಿದ್ರು, ಇಲ್ಲಿ ನಾನು ಮಾಡಿದೆ ಅಷ್ಟೇ. ಯಾರೇ ಮಾಡಿದ್ರು ಕೂಡ ನೆನಪು ಮಾಡ್ಕೊಂಡು ಮಾಡಿದಿರಲ್ಲ, ಹಿಂದೆ ಇದ್ದವ್ರು ಯಾಕೆ ಮಾಡಲಿಲ್ಲ? ನಾವು ಕೆಂಪೇಗೌಡರು ಕೆಂಪೇಗೌಡರು ಅಂತಾರಲ್ಲ, ಹಿಂದೆ ಯಾಕೆ ಮಾಡಲಿಲ್ಲ ಅಂತ ಮಾಡ್ಬೇಕಾಯ್ತಲ್ಲ, ಕರ್ತವ್ಯ ತಾನೆ, ಅವ್ರ ಹೆಸರು ಬೇಕು. ಆದ್ರೆ ಅವ್ರಿಗೋಸ್ಕರ ನಾವೇನು ಮಾಡಲ್ಲ ಅನ್ನೋ ಭಾವನೆಗಳು ಹೋಗ್ಬೇಕು. ಇವತ್ತು ಬಹಳ ಪ್ರಮುಖವಾಗಿ ನಾವು ಯೋಚನೆ ಮಾಡಬೇಕು. ನಮಗೆ ತುಂಡು ತುಂಡು ಬೆಂಗಳೂರು ಬೇಕಾ, ಒಟ್ಟಿಗೆ ಬೆಂಗಳೂರು ಬೇಕಾ? ತುಂಡು ತುಂಡು ಬೆಂಗಳೂರು ಬೇಕಾ, ಒಟ್ಟಿಗೆ ಬೆಂಗಳೂರು ಬೇಕಾ? ಒಟ್ಟಿಗೆ ಬೆಂಗಳೂರು ಬೇಕಾ? ಬೇಕು. ನಾನಲ್ಲ, ಇಡೀ ಬೆಂಗಳೂರಿನ ಜನ ಹೇಳ್ತಾರೆ. ನಾನು ಆ ಬೆಂಗಳೂರು, ಈ ಬೆಂಗಳೂರು, ಓ ಬೆಂಗಳೂರು, ಆ ಬೆಂಗಳೂರು, ಯಾರು ಕೇಳ್ತಾರೆ ನಿಮ್ಮನ್ನ? ಬೆಂಗಳೂರು ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀರಿ. ಅಮೆರಿಕದ ಅಧ್ಯಕ್ಷರ ಬಾಯಲ್ಲೂ ಬೆಂಗಳೂರು ಬರ್ತತೆ. ಅವ್ರಿಗೆ ಹೋಗ್ಬಿಟ್ಟು ಈ ಬೆಂಗಳೂರು, ಆ ಬೆಂಗಳೂರು, ಓ ಬೆಂಗಳೂರು ಅಂದ್ರೆ ಯಾರು ಕೇಳ್ತಾರೆ? ನಾಚಿಕೆ ಆಗ್ಬೇಕಲ್ಲ ನಾವು ಬೆಂಗಳೂರು ಹೊಡೆಯೋಕೆ. ಯಾವ ಪುಣ್ಯಾತ್ಮ ಇಲ್ಲಿ ಬಂದು ಒಂದು ನಾಡು ಕಟ್ಬಿಟ್ಟು ಹೋದ, ಬೆಂಗಳೂರನ್ನ ಕಟ್ಟ, ನಾಲ್ಕು ಗೋಪುರಗಳನ್ನ ಕಟ್ಟ, ಈ ಗೋಪುರದ ಒಳಗಡೆ ಬೆಂಗಳೂರು ಇರಬೇಕು ಅಂತ ಬೆಳೆದಿದೆ ನಿಜ. ಆದ್ರೆ ಬೆಂಗಳೂರು ಒಡೆದಾಕಿ ಅಂತ ಯಾರನ್ನ ಹೇಳಿದ್ರ? ಅವತ್ತೇ ಆ 500 ವರ್ಷದಿಂದನೇ ಒಬ್ಬ ರಾಜ ಕೆಂಪೇಗೌಡ ಬೆಂಗಳೂರಿನ 500 ವರ್ಷದಿಂದನೇ ಆಳಿದ್ದಾನೆ. ಟೆಕ್ನಾಲಜಿ ಇಲ್ದಿದ್ದ ಕಾಲದಲ್ಲಿ ಕಂಪ್ಯೂಟರ್ ಇರಲಿಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಇರಲಿಲ್ಲ, ಆಗ್ಲೇ ಆಡಳಿತ ಮಾಡಿದ್ದಾರೆ ಬೆಂಗಳೂರನ್ನ.
ಈಗ ಸಾಫ್ಟ್ವೇರ್ ಎಲ್ಲ ಇದೆ, ಕಂಪ್ಯೂಟರ್ಸ್ ಇದೆ, ಜ್ಞಾನ ಇದೆ, ಟೆಕ್ನಾಲಜಿ ಇದೆ. ಇಷ್ಟಿದ್ರು ಒಂದು ಬೆಂಗಳೂರನ್ನ ಆಳಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ನಾವು ಏನು ಹೇಳ್ಬೇಕು? ಒಂದು ದೇಶಕ್ಕೆ ಒಬ್ಬ ಪ್ರಧಾನಿ ಆಡಳಿತ ಮಾಡ್ತಾರೆ, ಒಬ್ಬ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಡ್ತಾರೆ, ಬೆಂಗಳೂರಿಗೊಬ್ರು ಮೇಯರ್ ಆಡಳಿತ ಮಾಡೋಕ್ಕಾಗಲ್ವಾ? ಸಾಧ್ಯ ಇಲ್ವಾ? ಅದಕ್ಕೆ ಬೆಂಗಳೂರನ್ನೇ ಹೊಡಿಬೇಕಾ? ಹೊಡೆದವರೆಲ್ಲ ಏನಾಗಾರ, ಡೆಲ್ಲಿ ಹೊಡೆದಿದ್ರು ಎಲ್ಲ ತಿರ್ಗಿ ಒಂದಾಯ್ತು, ಬಾಂಬೆ ಹೊಡೆದಿದ್ರು ಎಲ್ಲ. ಸೈಂಟಿಫಿಕ್ ಆಗು ಹೊಡೆಯೋದು ಒಳ್ಳೇದಲ್ಲ. ನಾನು ಹೇಳ್ತಾ ಇದ್ದೀನಿ ನೋಡಿ, ಇವತ್ತು ಪೂರ್ವ ಬೆಂಗಳೂರು ಏನಾಗಿದೆ? ಕನ್ನಡಿಗರಿಲ್ಲ ಅಲ್ಲಿ, 10% ಕನ್ನಡಿಗರಿದ್ದಾರೆ. ನಾನು ಸರ್ಕಾರ ನಡೆಸ್ತೋನು ಹೇಳ್ತಾ ಇದ್ದೀನಿ. ಉಳಿದಿರೋದು ಪಶ್ಚಿಮದಲ್ಲಿ ಮಾತ್ರ, ಉಳಿದಿರೋ ಸ್ವಲ್ಪ ದಕ್ಷಿಣದಲ್ಲಿ ಮಾತ್ರ, ಇನ್ನೆಲ್ಲ ಕಡೆ ಕನ್ನಡ ಕಡಿಮೆ ಆಗಿದೆ. ಕನ್ನಡ ಕಡಿಮೆ ಆಗಿದೆ ಅಂದ್ರೆ ಕೆಂಪೇಗೌಡರು ಕಡಿಮೆ ಆಗಿದ್ದಾರೆ ಅಂತ. ಅದಕ್ಕೆ ಅರ್ಥ ಮಾಡ್ಕೋಬೇಕು, ಯಾವುದೇ ಸರ್ಕಾರ ಇರಲಿ, ಇದನ್ನ ಒಡೆಯುವಂಥದಕ್ಕೆ ಕೈ ಹಾಕಿದ್ರೆ ನೀವು ಕೆಂಪೇಗೌಡರಿಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಮಾಡಕ್ಕೆ ಬಿಡಬಾರ್ದು ನಾವು. ನಾನಿವತ್ತು ಹೇಳ್ತಾ ಇದ್ದೀನಿ, ಏನೇ ಆಗ್ಲಿ ಮುಂದೊಂದು ದಿನ ಈ ತರ ಆದ್ರೆ ನಾವು ಮತ್ತೆ ಬಂದಾಗ ಈ ಬೆಂಗಳೂರನ್ನ ಒಂದ್ ಮಾಡ್ತೀರಿ, ಕೆಂಪೇಗೌಡರಿಗೆ ಗೌರವನ ಕೊಡ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ಸ್ವಾರ್ಥಕ್ಕೇನು ಹೇಳ್ತಾ ಇಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬ್ರ್ಯಾಂಡ್ ಆಗಿ ಬೆಳೆದ್ಬಿಟ್ಟಿದೆ. ಯಾರೋ ಪುಣ್ಯಾತ್ಮ ಕಟ್ಟಿದ್ದು ಕೆಂಗಲ್ ಹನುಮಂತಯ್ಯನವರು, ಎಸ್.ಎಂ. ಕೃಷ್ಣ ಅವರ, ದೇವೇಗೌಡರನ್ನ ನಾವು ನೆನಪು ಮಾಡ್ಕೊಬೇಕು. ಇರ್ಬೋದು, ರಾಜಕೀಯ ಬೇರೆ ಇರ್ಬೋದು. ಮದ್ದೂರಲ್ಲಿ ಹುಟ್ಟಿದ್ರು ಎಸ್.ಎಂ. ಕೃಷ್ಣ ಅವರು. ಬೆಂಗಳೂರನ್ನ ಬೆಳೆಸೋದರಲ್ಲಿ, IT BT ಮಾಡೋದ್ರಲ್ಲಿ ಅವ್ರ ಪಾತ್ರ ಇದೆ. ದೇವೇಗೌಡರು ನೀರು ಕೊಟ್ಟು ಅಂಥದ್ದು ಬೆಂಗಳೂರಿಗೆ ಅವ್ರ ಪಾತ್ರ ಇದೆ. ನಾವು ನೆನಪು ಮಾಡ್ಕೊಬೇಕು ನಾವು. ಅದರಿಂದ ಇಲ್ಲಿ ರಾಜಕೀಯ ಅಲ್ಲ, ಇಲ್ಲಿ ಪ್ರಶ್ನೆ ಬಂದಿರೋದು ಬೆಂಗಳೂರಿನ ಅಸ್ತಿತ್ವ, ಕೆಂಪೇಗೌಡರ ಅಸ್ತಿತ್ವ, ಅದು ಉಳಿಬೇಕು. ಆ ದೃಷ್ಟಿಯಿಂದ ಇವತ್ತು ಹಲವಾರು ಸನ್ಮಾನಿತರಾಗಿದ್ದಾರೆ. ಮೊದಲ ಬಾರಿಗೆ ಅಶ್ವಥ್ ನಾರಾಯಣ ಅವರು ಆ ಥರ ಗುರುತಿಸಿ ಸಮಾಜದ ಗಣ್ಯರಿಗೆ ಗೌರವ ಕಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ಅಚ್ಚುಕಟ್ಟಾದಂಥ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಒಂದು ಕಡೆ, ಇದು ಬಹಳ ಜನಗಳ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ ಧನ್ಯವಾದ.